ಒಂದು ಕೋಟಿ ಅಲ್ಲ, ಹತ್ತು ಕೋಟಿ ಅಲ್ಲ, ನೂರು ಕೋಟಿ ಅಲ್ಲ, ಒಂದು ಸಾವಿರ ಕೋಟಿ ರೂಪಾಯಿ ಬಂದಿದೆ ಕುಣಿಗಲ್ ತಾಲೂಕಿಗೆ. ಅದು ಸುಲಭದ ಮಾತಲ್ಲ. ನಾನು ಇವತ್ತು ವಿರೋಧ ಪಕ್ಷಕ್ಕೆ ನಿಮ್ಮ ಮೂಲಕ ಈ ಜಗಲಿಕಟ್ಟೆಯಿಂದ ಕೇಳುವಂತ ಮಾತು, ನೀವು ಲಿಂಕ್ ಕೆನಾಲನ್ನ ಕುಣಿಗಲ್ ತಾಲೂಕಲ್ಲಿ ಪರ್ಯಾಯ ಮಾರ್ಗವಾಗಿ ನಮ್ಮ ರೈತರ ಹಕ್ಕಿನ ನೀರನ್ನು ತರಲಿಕ್ಕೆ ವಿರೋಧ ಮಾಡ್ತೀರಲ್ಲ, ನೀವು ಯಾವತ್ತಾದ್ರೂ ಒಬ್ಬ ರೈತನ ಮನೇಲಿ ಇದ್ದು ಅವನ ಸಮಸ್ಯೆನ ಕೇಳ್ಬಿಟ್ಟು ಇವತ್ತು ರಾಜಕೀಯದ ಡಾಕ್ಟರ್ ರಂಗನಾಥ್ಗೆ ಹೆಸರು ಬಂದ್ಬಿಡುತ್ತೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಹೆಸರು ಬಂದ್ಬಿಡುತ್ತೆ, ಡಿ ಕೆ ಸುರೇಶ್ ಸಾಹೇಬ್ರ ಹೆಸರು ಬರುತ್ತೆ ಅನ್ನೋದನ್ನ ಬಿಟ್ಟು ಈ ಒಂದು ಭೂಮಿಯ ಆಶೀರ್ವಾದವನ್ನು ಪಡೆದಿರೋ ನೀವು ಸಹ ಒಬ್ಬ ಕಾರಣಕರ್ತರಿದ್ದೀರಿ. ಇವತ್ತೇನಾದ್ರೂ ಈ ಒಂದು ದ್ವೇಷ ಅಜಯ ರಾಜಕಾರಣನ ಬಿಟ್ಟು ಒಬ್ಬ ರೈತ ಸಾಮಾನ್ಯದ ಬದುಕನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವೇನ್ ಪ್ರಯತ್ನ ಮಾಡ್ತೀವಂತ ಪರ್ಯಾಯ ಮಾರ್ಗದ ಲಿಂಕ್ ಕೆನಾಲ್ ನೀರಿನ ಯಾವತ್ತು ನೀವು ನೀವು ಸಹಕಾರ ಕೊಡ್ತೀರೋ ಅವತ್ತೇ ನಿಮಗೆ ಆ ರೈತರ ಆಶೀರ್ವಾದ ಸಿಗುತ್ತೆ ಹೊರತು ಡಾಕ್ಟರ್ ರಂಗನಾಥನ ವಿರೋಧ ಮಾಡೋಕ್ಕೋಸ್ಕರ ಕುಣಿಗಲ್ ತಾಲೂಕಿನ ರೈತರಿಗೆ ಸಿಗುವಂತ ಹನಿ ನೀರನ್ನ ವಿರೋಧ ಮಾಡೋದು ಸರಿ ಇಲ್ಲ ಅನ್ನೋ ಮಾತನ್ನ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇಲ್ಲ ಸರ್, ಅದಲ್ಲ ಸರ್, ಇಲ್ಲಿ ಅಲ್ವಾಗ್ಲದು ಪೈಕಿ ನಂಬರ್ ಓಡ್ಬಿಟ್ಟಿದೆ.
ಆಲೇ ಅರ್ಜಿ ಕೊಟ್ಟಿದೆ.
ಆ ಕಾರ್ಬನ್ ಒಟ್ಟುಗೂಡಿಸ್ಬಿಟ್ಟು ದುರಸ್ತಿ ನಂಬರ್ ಕೊಡೋಣ ಸರ್.
ಎಷ್ಟು ದಿನ ಬೇಕು?
ಅವನು ಸಿದ್ದರಾಜ ಮಾಡಿಸ್ಕೊತಾನಂತ ಅವ್ರದ್ದು ಅವ್ರಂತ ಗಂಗಾ ಕಲ್ಯಾಣಕ್ಕೆ ಅಂಬಿಗರ ಚೌಡ ಇದಕ್ಕೆ
ಸರ್, ಅಲ್ಲಿ ಒಂದು ಟೆನ್ ಡೇಸಲ್ಲಿ ಒನ್ ಟು ಫೈವ್ ಎಂಟ್ರಿ ಮಾಡ್ತೀನಿ ಸರ್.
ಗ್ಯಾರಂಟಿನಾ?
ಹಾಕೊಂಡವನೆ.
ಹ್ಞೂ ಸರ್,
ಇದು ನೋಡಪ್ಪ, ಅಲ್ವಾಗ್ಲು ಹತ್ತು ದಿನಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳೋಣ.
ಲೆಟ್ರ್ ಮತ್ತೆ ಲೆಟ್ರ್ ಬೇಕು ಒಂದು.
ನೀನ್ ಫಾಲೋ ಅಪ್ ಮಾಡ್ಬಿಟ್ಟು ನನಗೆ ಆಗ್ಲಿಲ್ಲ ಅಂದ್ರೆ ನಂಗೆ ಜ್ಞಾಪಿಸ್ಬೇಕು.
ಆಗಲಿ ಸರ್.
ಯಜಮಾನ್ರೆ, ಅದನ್ನೇ ಇವಾಗ ನಾನು ಹೇಳಿದ್ದೀನಿ ಆರೋಗ್ಯ. ಇವನ್ ಯಾರು ಗೊತ್ತೇನು?
ಹೇಗೋ.
ಹೆಸರೇನು? ಹಾ, ನನಗೆ ಹದಿನೈದು ದಿನ ಅವ್ನಿಗೆ ಹೇಳಿದ್ದೀನಿ ಟೈಮು, ಸ್ವಲ್ಪ ಫಾಲೋ ಅಪ್ ಮಾಡಿ.
ನಾ ಬಾಲ.